ಎರಡು ಸಾವಿರ ಕೋಟಿ ರೂಪಾಯಿ ಉದ್ಘಾಟನೆ ಕೆಲಸ ಒಬ್ಬ ವಿರೋಧ ಪಕ್ಷದ ಶಾಸಕನ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ಸರ್ಕಾರದ ಸಂಕಲ್ಪ ಯಾವ ರೀತಿ ಇದೆ ಅನ್ನೋದನ್ನ ತಾವು ಗಮನಿಸಬೇಕು. ನಮ್ಮ ಎಂ ಎಲ್ ಎ ಗೆದ್ದಿಲ್ಲ, ಗೆದ್ದಿರೋದು ರವಿಕುಮಾರ್. ಅವರ ಕ್ಷೇತ್ರದಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿ ಉದ್ಘಾಟನಾ ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಕರ್ನಾಟಕದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವ ದಿಟ್ಟಿನಲ್ಲಿ ಅಭಿವೃದ್ಧಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದೆ ಅನ್ನೋದಕ್ಕೆ ಈ ಕಣ್ಣುಗಳೇ ಸಾಕ್ಷಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಮುಖ್ಯಮಂತ್ರಿಗಳ ಅಂತ ಏ ಇರ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಈ ಕ್ಷೇತ್ರದ ಜನಪ್ರಿಯ ಶಾಸಕರಂತ ರವಿಕುಮಾರ್ ಅವರೇ, ಈ ಭಾಗದ ಸ್ಥಳೀಯ ನಮ್ಮ ಮಂತ್ರಿಗಳು ಈಗ ತಾನೇ ಕೋಲಾರಿಂದ ಬಂದು ದೇವನಹಳ್ಳಿಯಲ್ಲಿ ಬೆಂಗಳೂರು ಉತ್ತರ ಕ್ಷೇತ್ರದ ಉತ್ತರ ಜಿಲ್ಲೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಂತ ಕೆ ಎಚ್ ಮುನಿಯಪ್ಪನವರೇ, ಜಿಲ್ಲಾ ಸಚಿವರಾದಂತಹ ಸುಧಾಕರ್ ಅವರೇ, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತ ರೆಡ್ಡಿ ಅವರೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷಗಳೇ, ನಮ್ಮ ವಿಧಾನಸಭೆಯಲ್ಲಿ ನಮ್ಮ ಪರಾಜಿತ ಅಭ್ಯರ್ಥಿ ಅಂತ ರಾಜುಗೌಡ್ರೆ, ಮತ್ತೊಬ್ಬ ನಮಗೆ ಬೆಂಬಲವಾಗಿ ನಮ್ಮ ಜೊತೆ ಸಹಕಾರವನ್ನು ಕೊಡ್ತಾ ಇರೋಂತ ಪುಟ್ಟೂರವರೇ, ಇನ್ನ ಎಲ್ಲ ನನ್ನ ಮಂತ್ರಿ ಸಹೋದ್ಯೋಗಿಗಳೇ, ಇಷ್ಟು ದೊಡ್ಡ ಕಾರ್ಯಕ್ರಮವನ್ನ ಎಲ್ಲ ಒಗ್ಗಟ್ಟಿನಿಂದ ಸೇರಿ ಸರ್ಕಾರದ ಸಾಧನೆಗಳನ್ನ ಈ ಕಾರ್ಯಕ್ರಮ ಮಾಧ್ಯಮದವರಿಗೆ ಮತ್ತು ಎಲ್ಲ ಪಕ್ಷದವ್ರಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದು ಅಭಿವೃದ್ಧಿಯ ಸಂಗಮ, ಅಭಿವೃದ್ಧಿ ಸಂಗಮ. ಅಕ್ಬರ್ಗೂ ಬೀರ್ಬಲ್ಗೂ ಒಂದು ಸಂಭಾಷಣೆ ವಿಚಾರ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ.
ಸತ್ಯಕ್ಕೂ ಸುಳ್ಳಿಗೂ ಎಷ್ಟು ಅಂತರ ಅಂತೇಳಿ ಅಕ್ಬರು ಬೀರ್ಬಲ್ ಕೇಳ್ತಾನಂತೆ. ಆಗ ಬೀರ್ಬಲ್ ಸ್ವಾಮಿ ನಾಲ್ಕೇ ನಾಲ್ಕು ಬೆರಳು ಅಂತಂತೆ. ಹೆಂಗಯ್ಯ ನಾಲ್ಕು ಬೆರಳು ಅಂತ ಕೇಳಿದ್ರೆ, ಈ ಕಣ್ಣಲ್ಲಿ ನೋಡೋದೆಲ್ಲ ಸತ್ಯ, ಈ ಕಿವಿಲ್ ಕೇಳೋದೆಲ್ಲ ಸುಳ್ಳು ಅಂತೇಳಿ. ಹಂಗೆ ಇವತ್ತು ನಮ್ಮ ಎಂ ಎಲ್ ಎ ಗೆದ್ದಿಲ್ಲ, ಗೆದ್ದಿರೋದು ರವಿಕುಮಾರ್. ಅವರ ಕ್ಷೇತ್ರದಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿ ಉದ್ಘಾಟನೆ ಶಂಕುಸ್ಥಾಪನೆ ಮಾಡ್ತಾ ಇದೀವಿ ಅಂತಂದ್ರೆ ಕರ್ನಾಟಕದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವ ದಿಟ್ಟಿನಲ್ಲಿ ಅಭಿವೃದ್ಧಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದೆ ಅನ್ನೋದಕ್ಕೆ ಈ ಕಣ್ಣುಗಳೇ ಸಾಕ್ಷಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನನಗೆ ಮನಸ್ಸಿಗೆ ಬಹಳ ನೋವಾಗ್ತಾ ಇದೆ. ಏನದು ನೋವು ಅಂದ್ರೆ, ನನ್ನ ಆಪ್ತ ಮಿತ್ರ ಮುನಿಯಪ್ಪ, ವಿ ಮುನಿಯಪ್ಪ, ಅವನ ಆರೋಗ್ಯ ಸರಿ ಇಲ್ಲ. ಅವನ ಆರೋಗ್ಯ ಸರಿ ಇದ್ದಿದ್ರೆ ಇವತ್ತು ಆತನೇ ಎಂ ಎಲ್ ಎ, ಆತನೇ ಮಂತ್ರಿ. ಇದನ್ನ ಯಾರು ಕೂಡ ತಪ್ಸಕ್ ಆಗ್ತಿರ್ಲಿಲ್ಲ. ಆದ್ರೂ ನಮ್ಮ ಪಕ್ಷಕ್ಕೆ ಮಾಡಿದಂತ ಸೇವೆಯನ್ನ ನಾವ್ ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಭಿವೃದ್ಧಿ ಕೆಲಸದ ಬಗ್ಗೆ ನಮ್ಮ ಸುಧಾಕರ್ ಅವರು ಜವಾಬ್ದಾರಿಯನ್ನು ತೆಗೆದುಕೊಂಡು ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಶಿಡ್ಲಘಟ್ಟ ಎಂ ಎಲ್ ಎ ಇರ್ಬೋದು, ಗೌರಿಬಿದನೂರು ಎಂ ಎಲ್ ಎ ಇರ್ಬೋದು, ಚಿಕ್ಕಬಳ್ಳಾಪುರ ಎಂ ಎಲ್ ಎ ಇರ್ಬೋದು, ಬಾಗೇಪಲ್ಲಿ ಎಂ ಎಲ್ ಎ ಇರ್ಬೋದು, ಚಿಂತಾಮಣಿ ಇರ್ಬೋದು, ಎಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಅಭಿವೃದ್ಧಿ ಜನರ ಬದುಕಿಗೆ ಹೊರತು ಭಾವನೆಗಲ್ಲ, ಆ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ಜನರ ಬಗ್ಗೆ ಅಪಾರವಾದಂತ ಪ್ರೀತಿ, ವಿಶ್ವಾಸ. ಯಾಕೆಂದ್ರೆ ನೀರಿಗೆ ಬೆಲೆ ಗೊತ್ತಿರೋಂಥವ್ರು, ಶ್ರಮ ಪಡಂತವ್ರು, ಇಡೀ ರಾಜ್ಯಕ್ಕೆ ತರಕಾರಿ, ಹೂವು, ಹಣ್ಣು ಇವತ್ತು ಯಾರು ಎರಡು ಸಾವಿರ ಅಡಿಯಿಂದ ನೀರನ್ನ ತೆಗೆದು ವ್ಯವಸಾಯ ಮಾಡಿ ಬದುಕ್ತಾ ಇದ್ದೀರಿ ಅಂದ್ರೆ ಈ ಎರಡು ಜಿಲ್ಲೆಯ ಜನ ಅನ್ನೋದನ್ನ ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವು ಒಂದು ದೊಡ್ಡ ಕ್ರಾಂತಿಕಾರಿ. ಇವತ್ತು ಹೈಟೆಕ್ ಮಾರ್ಕೆಟ್, ಇಲ್ಲಿ ನೀರು ಎಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ ನಮ್ಮ ಸ್ಟೇಜ್ ಮೇಲೆ ಇರೋರ್ಗೆ. ಇಲ್ಲಿ ನೀರನ್ನ ಟ್ಯಾಂಕಲ್ಲಿ ತುಂಬಿಸ್ಕೊಂಡು ನಮ್ ಕನಕಪುರಕ್ಕೆ, ರಾಮನಗರಕ್ಕೆ ತೆಗೆದುಕೊಂಡು ಬಂದು ಆ ರೇಷ್ಮೆ ಬಿಚ್ಚುವಂತ ಕೆಲಸವನ್ನ ನಮ್ಮ ರ- ರೇಷ್ಮೆ ರೀಲರ್ಸ್ ಮಾಡ್ತಾರೆ. ಅಂದ್ರೆ ಇಲ್ಲಿ ನೀರು ನೀರು ಬಹಳ ಪರಿಶುದ್ಧವಾದ್ದು, ಒಳ್ಳೆ ಎಳೆ ಈಚೆ ಬರ್ತದೆ ರೇಷ್ಮೆಲಿ ಅಂತೇಳಿ ಒಳ್ಳೆ ಬೆಲೆ ಕೂಡ ಇವತ್ತಿದೆ. ಹೈಟೆಕ್ ಮಾರ್ಕೆಟ್ ಮಾಡ್ತಾ ಇದ್ದೀವಿ. ಕೂತ್ಕೊಳ್ರಿ, ಏನಿಲ್ಲ, ಕೂತ್ಕೊಳ್ರಿ. ಒಳ್ಳೆ ಬೆಲೆ, ರೇಷ್ಮೆ ಬೆಲೆ ಸಿಕ್ಕಿದೆ. ಚೈನಾ ಮಾರ್ಕೆಟು ಇವತ್ತು ಇಂಪೋರ್ಟ್ ಕಡಿಮೆ ಆಗಿದೆ. ಇದನ್ನ ಉಪಯೋಗಿಸ್ಕೊಳ್ಬೇಕು. ಇನ್ನು ಹೆಚ್ಚಿಗೆ ರೇಷ್ಮೆ ಬೆಳಿಬೇಕು. ಇಡೀ ಈಗಾಗಲೇ ಉತ್ತರ ಕರ್ನಾಟಕದಲ್ಲಿ ಬೆಳಗಾಮು, ಬಾಗಲಕೋಟೆ, ಬಿಜಾಪುರ, ಹುಬ್ಳಿ, ಧಾರವಾಡ ಆ ಕಡೆ ಎಲ್ಲ ಕೂಡ, ಆ, ಈಗ ಒಂದು ವಿಜಯನಗರ, ಬಳ್ಳಾರಿ ಎಲ್ಲ ಕಡೆ ಕೂಡ ಈಗ ಹೊಸದಾಗಿ ರೇಷ್ಮೆ ಬೆಳಿಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಅದಕ್ಕೆ ನೀವು ಸಿಲ್ಕು, ಮಿಲ್ಕು ಇವೆರಡು ನಿಮ್ಗೆ ಹೆಸರನ್ನ ತಂದಿದೆ. ಜೊತೆಗೆ ತರಕಾರಿ ಮತ್ತು ಹೂವು, ಹಣ್ಣು ಈ ಮೂರನ್ನು ಕೂಡ ತಾವು ಬೆಳೆದು ರೈತರ ಬದುಕನ್ನ ಹಸನು ಮಾಡ್ತಾ ಇದ್ದೀರಿ. ಶಿಡ್ಲಘಟ್ಟ ವಿರೋಧ ಪಕ್ಷದ ಕ್ಷೇತ್ರದ ಶಾಸಕರು ಅವರಿರುವಂತ ಕ್ಷೇತ್ರದಲ್ಲಿ ಇಡೀ ಸರ್ಕಾರ ಬಂದು ನಿಂತ್ಕೊಂಡು ನಿಮ್ಗೆ ಆಶೀರ್ವಾದನ ಮಾಡ್ಲಿಕ್ಕೆ ಬಂದಿದೆ ಅಂತಂದ್ರೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಇದೆ ಅನ್ನೋದನ್ನ ನೀವು ಯಾರು ಕೂಡ ಮರಿಬಾರ್ದು. ಉಪಕಾರ ಸ್ಮರಣೆಯನ್ನ ಇಟ್ಕೊಂಡು ಇವತ್ತು ನೀವೆಲ್ಲ ಕೆಲಸವನ್ನು ಮಾಡಬೇಕು. ಈಗಾಗಲೇ ಕೆ ಸಿ ವ್ಯಾಲಿಯಲ್ಲಿ ಈಗ ಮುನ್ನೂರ ಮೂವತ್ತಾರು ಕೆರೆ, ಕೆ ಸಿ ವ್ಯಾಲಿ ಎರಡನೇ ಹಂತದಲ್ಲಿ ಇನ್ನೂರ ಎಪ್ಪತ್ತೆರಡು ಕೆರೆ, ವಿಶ್ವ ಯೋಜನಾ ಯೋಜನೆ ಅಡಿಯಲ್ಲೂ ಕೂಡ ಇವತ್ತು ಬೇಕಾದಷ್ಟು ಯೋಜನೆಗಳನ್ನು ತೆಗೆದುಕೊಂಡು ಸಾವಿರದ ಏಳ್ನೂರು ಕೋಟಿ ವೆಚ್ಚದ ಯೋಜನೆಗಳನ್ನ ಬೆಂಗಳೂರಿನಲ್ಲಿ ಇಂಟರ್ಲಿಂಕ್ ಕೆರೆಗಳನ್ನ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ ಎಲ್ಲ ಕಡೆ ತುಂಬಲಿಕ್ಕೆ ಈಗಾಗಲೇ ನಾವು ಕೆಲಸವನ್ನ ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಈ ರೀತಿ ಈ ಸರ್ಕಾರ ಅಭಿವೃದ್ಧಿ ಪರ ನಿಂತಿದೆ. ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಬೋರ್ವೆಲ್ಗಳಿಗೆಲ್ಲ ಸಬ್ಸಿಡಿ ಕೊಡ್ತಾ ಇದ್ದೀವಿ. Old age pension, widow pension, ಉಳುವನ್ಗೆ ಭೂಮಿ, ಇವೆಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ತಂದಂತ ಕಾರ್ಯಕ್ರಮ. ಯಾವ ಕಾರ್ಯಕ್ರಮ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಾಗ ಏನೆಲ್ಲ ಕಾರ್ಯಕ್ರಮ ತರ್ತೀವಿ, ಯಾರು ಕೂಡ ಬ- ಬರ್ಲಿಕ್ಕೆ ತೆಗೆದಾಕ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಎಲೆಕ್ಷನ್ ಟೈಮ್ಗೆ ಇಲ್ಲಿಗೆ ಬಂದಿದ್ದೆ. ಬಂದಾಗ ಒಂದು ಮಾತು ಹೇಳಿದೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ವಿಧಾನಸೌಧದಲ್ಲಿ ಇದ್ರೆ ಮಾತ್ರ ಚಂದ ಅಂತ ಒಂದು ಮಾತು ಹೇಳಿದ್ದೆ. ಈ ಅಧಿಕಾರಕ್ಕೆ ಬಂದದ್ಕೆ ಈ ಐದು ಗ್ಯಾರಂಟಿಗಳನ್ನ ಕೊಟ್ಟು ಐವತ್ತೆರಡು ಸಾವಿರ ಕೋಟಿಯನ್ನು ಕೊಟ್ಟು ಒಂದು ಲಕ್ಷ ಕೋಟಿಯನ್ನ ಈಗಾಗಲೇ ನಾವು ಜನರಿಗೆ ಇವತ್ತು ಕೊಟ್ಟಿದ್ದೇವೆ ಅಂದ್ರೆ ಇಡೀ ರಾಷ್ಟ್ರದಲ್ಲೇ ವಿಶ್ವ ದಾಖಲೆ. ಎಲ್ಲ ಬಿಜೆಪಿ ಸರ್ಕಾರದವರು ಕೂಡ ಕರ್ನಾಟಕ ಮಾಡಲ್ ಅಂತೇಳಿ ಇವತ್ತು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಎರಡು ಸಾವಿರ ಕೋಟಿ ರೂಪಾಯಿ ಉದ್ಘಾಟನೆ ಕೆಲಸ ಒಬ್ಬ ವಿರೋಧ ಪಕ್ಷದ ಶಾಸಕನ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ಸರ್ಕಾರದ ಸಂಕಲ್ಪ ಯಾವ ರೀತಿ ಇದೆ ಅನ್ನೋದನ್ನ ತಾವು ಗಮನಿಸಬೇಕು. ನಾನು ಈ ಜಿಲ್ಲೆಯ ಶಾಸಕರಾದಂತ ನಮ್ಮ ಪ್ರದೀಪ್ ಈಶ್ವರ್ ಅವ್ರಿಗೆ, ಸುಬ್ಬಾರೆಡ್ಡಿ ಅವ್ರಿಗೆ, ನಮ್ಮ ಪುಟ್ಟಸ್ವಾಮಿ ಗೌಡ್ರಿಗೆ ಮತ್ತು ಎಲ್ಲ ನಮ್ಮ ರವಿಕುಮಾರ್ ಇರ್ಬೋದು, ನಮ್ಮ ಎಲ್ಲ ಮುನಿಯಪ್ಪನವ್ರು ಇರ್ಬೋದು, ಜಿಲ್ಲಾ ಸಚಿವರಾದಂತಹ ಸುಧಾಕರ್ ಇರ್ಬೋದು, ಎಲ್ಲರೂ ಒಟ್ಟಾಗಿ ಕೈ ಸೇರಿ ಇವತ್ತು ಪಂಚ ಪಾಂಡವರ ರೀತಿಯಲ್ಲಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜನರ ಹೃದಯವನ್ನ ಹತ್ರಕ್ಕೆ ಹೋಗ್ತಾ ಇದ್ದಾರೆ, ಸಮಾಜದ ಋಣವನ್ನ ತೀರಿಸ್ತಾ ಇದ್ದಾರೆ.